Hello everyone, ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಶನಿವಾರ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹುಷಾರಾಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಈ ವಿಡಿಯೋ ನಾನು ಶುರು ಮಾಡ್ತೀನಿ. ತಿಂಡಿಗೆ ಏನಪ್ಪಾ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಸೋಯಾಬೀನ್ ಅಂದ್ರೆ ಸೋಯಾ ಚಂಕೀಸ್ ಕಾಣಿಸ್ತು. ಸೊ ಸೋಯಾಬೀನ್ ಪಲಾವ್ ಮಾಡ್ಕೊಳ್ಳೋಣ ಅಂತ ನಾನು ಎಲ್ಲ ರೆಡಿ ಮಾಡ್ತಾ ಇದ್ದೆ. ಸೋಯಾಬೀನ್ ಪಲಾವು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ಡಿಫ್ರೆಂಟ್ ಆಗಿ ಮಾಡ್ಬೇಕು ಅಂತ ನನ್ಗೆ ತುಂಬಾನೇ ಇಷ್ಟ. ನಾನ್ ಹೇಗೆ ಮಾಡ್ತೀನಿ ಡಿಫ್ರೆಂಟ್ ಆಗಿ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ನಾನು ಮೊದಲನೇದಾಗಿ ಸೋಯಾ ಚಂಕೀಸು ಅಥವಾ ಸೋಯಾಬೀನ್ ನೀವೇನ್ ಕರಿತೀರಾ ಅದ್ರ ಮೇಲೆ ನಾನು ನೆನೆಸ್ಬಿಟ್ಟು ಇಟ್ಕೊಂಡಿದ್ದೆ ಒಂದು ಹತ್ತರಿಂದ ಹದಿನೈದು ನಿಮಿಷ. ಅದನ್ನ ಇವಾಗ ನಾನು ಚೆನ್ನಾಗಿ ಹಿಂಡ್ಬಿಟ್ಟು ಒಂದು ಕುಕ್ಕರ್ಗೆ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ, ಅದಾದ್ಮೇಲೆ ನಾನು ಸೋಯಾ ಚಂಕೀಸ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ಪೂನು ಅರಿಶಿನ, ನೆಕ್ಸ್ಟ್ ಒಂದು ಸ್ಪೂನು ಧನಿಯಾ ಪೌಡರ್, ಇನ್ನೊಂದು ಸ್ಪೂನು ಗರಂ ಮಸಾಲ. ಇದು ಮೂರುನು ಮೂರ್ ಮೂರ್ ಸ್ಪೂನ್ ತಗೋ ಅಂದ್ರೆ ಒಂದೊಂದು ಸ್ಪೂನ್ ತಗೊಂಡಿದ್ದೀನಿ ನಾನು. ಇದನ್ನ ಹಾಕಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ತಳ ಹಿಡ್ಕೊಳ್ದಿರೋ ತರ ನೋಡ್ಕೊಳ್ಳಿ. ಸೊ ಇನ್ನು ನಾನು ಸೋಯಾ ಚಂಕೀಸ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೆ. ಇದೇ ಕುಕ್ಕರ್ ಪ್ಯಾನ್ಗೆ ನಾನು ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ, ಅದಾದ್ಮೇಲೆ ಹೋಲ್ ಸ್ಪೈಸಸ್, ಅದಾದ್ಮೇಲೆ ನೆಕ್ಸ್ಟ್ ಈರುಳ್ಳಿ ಹಾಕೊಂಡು ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಕಟ್ ಮಾಡಿಟ್ಕೊಂಡಿರೋ ಒಂದು ಟೊಮ್ಯಾಟೊನು ಹಾಕಿ ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದ್ಮೇಲೆ ಸೋಯಾ ಚಂಕೀಸು ಅಥವಾ ಸೋಯಾಬೀನ್ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಬೇರೆ ಏನು ಮಸಾಲೆನ ನಾನು ಹಾಕ್ತಾ ಇಲ್ಲ. ಇಲ್ಲಿ ಏನು ಸೋಯಾ ಚಂಕೀಸ್ಗೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೆ ಅದನ್ನೇ ನಾನು ಇಲ್ಲಿ ಮಸಾಲೆ ಹಾಕಿ ಇದ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನು ಸೋನಾ ಮಸೂರಿ ರೈಸ್ ನ ನಾನು ಹೇಗೆ ನೆನೆಸ್ಬಿಟ್ಟು ಇಟ್ಕೊಂಡಿದ್ದೆ, ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸ್ಬಿಟ್ಟು ಇಟ್ಕೊಂಡಿದ್ದೆ. ಅದನ್ನ ಹಾಕಿನೂ ಕೂಡ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಗೆ ಎಷ್ಟು ಕ್ವಾಂಟಿಟಿ ನೀರ್ ಬೇಕು ಅದನ್ನ ನೋಡ್ಕೊಂಡು ಅದಾದ್ಮೇಲೆ ಲಾಸ್ಟ್ ಅಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ವಿಷಲ್ನ ನಾನು ಲಿಡ್ ಕ್ಲೋಸ್ ಮಾಡಿ ಮೂರ್ ವಿಷಲ್ ತಗೊಳ್ತಾ ಇದ್ದೀನಿ. ನಾಳೆ ಸಂಡೆಗೆ ದೋಸೆನೋ ಅಥವಾ ಇಡ್ಲಿನೋ ಏನಾದ್ರೂ ಒಂದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೋಸೆಗೆ ನಾನು ನೆನೆ ಹಾಕ್ತಾ ಇದ್ದೆ. ರೈಸ್ ಹಾಕಿದ್ದೆ ನಾನು, ರೈಸ್ನ ಹಾಕಿ ನಾನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ ನಾನು. ಅದಾದ್ಮೇಲೆ ಉದ್ದಿನ ಬೇಳೆ ಎಲ್ರಿಗೂ ಇದು ಗೊತ್ತಿರುತ್ತೆ, ಆ ಸ್ವಲ್ಪ ಸಾಫ್ಟ್ ಬರ್ಬೇಕು, ಸ್ವಲ್ಪ ಉಬ್ಬಿ ಬರ್ಬೇಕು ಅಂತ ಅಂದ್ರೆ, ಚೆನ್ನಾಗಿ ಸ್ಮೂತ್ ಬರ್ಬೇಕು ಅಂತ ಅಂದ್ರೆ ಉದ್ದಿನ ಬೇಳೆ ಜಾಸ್ತಿ ಹಾಕ್ಬೇಕು ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನನ್ಗೆ ಏನು ಜಾಸ್ತಿ ಗೊತ್ತಿಲ್ಲ, ನಾನು ಮಾಮೂಲಿ ಇದೇ ತರ ಏನ್ ಹಾಕ್ತೀನಿ ಅದನ್ನ ಹೇಳ್ತಿದ್ದೆ. ಅದಾದ್ಮೇಲೆ ಸ್ವಲ್ಪ ಮೆಂತೆ ಹಾಕೊಳ್ತಾ ಇದ್ದೆ ನಾನು. ಅದಾದ್ಮೇಲೆ ಸ್ವಲ್ಪ ಸಬ್ಬಕ್ಕಿ, ಇನ್ನು ನಾನು ನೈಟ್ ಮಿಕ್ಕಿರೋ ರೈಸ್ನ ಹಾಕಿ ಕೂಡ ನೆನೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ.
ಟೈಮಲ್ಲಿ ಸೋಯಾ ಪಲಾವ್ ಕೂಡ ರೆಡಿ ಆಯ್ತು. ಆ, ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಇದೊಂದು ಬ್ಯಾಚುಲರ್ಸ್ಗಳಿಗೂ ಕೂಡ ಯೂಸ್ ಆಗುತ್ತೆ, ಬೇಗನೆ ಮಾಡ್ಬೋದು. ಆ ಯಾರಿಗೆ ಅಡ್ಗೆ ಬರಲ್ಲ ಅವರು ಕೂಡ ಮಾಡ್ಬೋದು. ಆಕ್ಚುಲಿ ನನ್ಗೂ ಕೂಡ ಅಷ್ಟೇ, ಮದ್ವೆಗ್ ಮುಂಚೆ ಈ ತರ ಎಲ್ಲ ಏನು ಅಡ್ಗೆನೆ ಗೊತ್ತಿರ್ಲಿಲ್ಲ. ಹೋಗ್ತಾ ಹೋಗ್ತಾ ಹೆಣ್ಮಕ್ಳು ಎಲ್ಲಾನು ಕಲಿತೀವಿ ನಾವು. ಸೊ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಹಾಗೆ ಆ, ನನ್ ಮಾಡಿರೋ ಪಲಾವ್ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡಿ. ಇದು ಮಧ್ಯಾಹ್ನದಂಗೆ ಊಟ ಎಲ್ಲ ಮುಗಿಸಿ ಯುಕ್ತನು ಕೂಡ ಮಲಗಿದ್ಲು. ಮಕ್ಳನ್ನ ಮಲಗಿರ್ಬೇಕಾದ್ರೆ ನೋಡಕ್ಕೆ ಚಂದ, ಆದ್ರೆ ಹಾಗೆಲ್ಲ ದೃಷ್ಟಿ ಮಾಡ್ಬಾರ್ದು ಅಂತ ಹೇಳ್ತಾರೆ. ಇನ್ನು ಅವಳು ಮಲಗಿರ್ಬೇಕಾದ್ರೆ ನೈಟ್ಗೆ ಸಾಂಬಾರ್ ರೆಡಿ ಮಾಡೋಣ ಅಂತ ಅನ್ಕೊಂಡಿದ್ದೆ. ಇಲ್ಲಿ ನಾನು ಪಾಲಕ್ ಸೊಪ್ಪು, ಬೇಳೆ, ನಾಲ್ಕು ಮೆಣಸಿನ್ಕಾಯಿ, ಒಂದು ಟೊಮ್ಯಾಟೊ, ಒಂದು ಈರುಳ್ಳಿ, ಹಾಗೆ ನಾನು ಜೀರಿಗೆನೂ ಹಾಕಿ ಇಲ್ಲಿ ಬೇಯಿಸ್ಕೊಂಡಿದ್ದೇನೆ. ನಾನು ಸೇಮ್ ನಾವು ಮಾಡೋ ಮೊಸಪ್ಪು ಅಂದ್ರೆ ಮಸಪ್ ಟೈಪು ಸೇಮ್ ಅದೇ ತರನೇ ಬರುತ್ತೆ ಇದು. ಒಂದು ಸಿಂಪಲ್ ರೆಸಿಪಿ, ಒಂದು ಸಿಂಪಲ್ ಸಾಂಬಾರ್ ಅಂತಾನೆ ಹೇಳ್ಬೋದು. ಹತ್ತು ನಿಮಿಷದಲ್ಲಿ ಮಾಡ್ಕೊಳ್ಬೋದು. ಇಲ್ಲಿ ನಾನು ಒಗ್ಗರಣೆಗೆ ಕರ್ಬೇವು, ಅದಾದ್ಮೇಲೆ ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ ತಗೊಂಡಿದ್ದೀನಿ. ಇನ್ನು ಇದನ್ನ ನಾನು ಏನು ಸೊಪ್ಪನ್ನೆಲ್ಲ ಐಟಮ್ಗಳನ್ನೆಲ್ಲ ಹಾಕಿ ಬೇಯೋಕಿಟ್ಟಿದ್ದೆ, ಅದನ್ನ ಸ್ವಲ್ಪ ತಣ್ಣಗಾದ್ಮೇಲೆ ಈ ತರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ನಾನು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರ್ಬೇವು, ಹಾಗೆ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿನೂ ಕೂಡ ಹಾಕಿ ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಾಡಿ ಎತ್ತಿಟ್ಕೊಂಡಿರೋ ಒಂದು ಟೊಮ್ಯಾಟೊನು ಹಾಕಿ ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸಾಫ್ಟ್ ಆಗ್ಬೇಕು ಅಂತ ಅಂದ್ರೆ ಸ್ವಲ್ಪ ಸಾಲ್ಟ್ ಹಾಕಿ ಕೂಡ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇನ್ನು ಇದಾದ್ಮೇಲೆ ನೀವು ಆ ಗ್ರೈಂಡ್ ಮಾಡಿಟ್ಕೊಂಡಿರೋ ಆ ಸೊಪ್ಪನ್ನ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಅದಾದ್ಮೇಲೆ ಲಾಸ್ಟ್ ಅಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಸಾಂಬಾರ್ ರೆಡಿ. ಎಷ್ಟು ಬೇಗ ಸಾಂಬಾರ್ ಆಯ್ತು ನೋಡಿದ್ರಲ್ಲ ನೀವೇನೆ. ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಸಂಜೆ ಹಂಗೆ ದೋಸೆ ಇತ್ತು, ಆ ದೋಸೆ ಹಿಟ್ಟಿತ್ತು ಸಾರಿ, ಅದಕ್ಕೆ ನಾನು ಕಾರ್ನ್ ದೋಸೆ ಮಾಡೋಣ ಅಂತ. ಹೀಗೆ ನಾವು ಹೊರಗಡೆ ಹೋಗುವಾಗ ಒಂದು ಹೋಟೆಲ್ ಅಲ್ಲಿ ನಾನು ತಿಂದಿದ್ದೆ ಚೀಸ್ ಕಾರ್ನ್ ದೋಸೆ ಅಂತ ಅನ್ಬಿಟ್ಟು, ತುಂಬಾನೇ ಸಖತ್ತಾಗಿತ್ತು. ನಾನು ಕೂಡ ಮನೇಲಿ ಟ್ರೈ ಮಾಡಿದ್ದೆ. ಈ ಚೀಸ್ ಕಾರ್ನ್ ದೋಸೆ ಹೇಗ್ ಮಾಡೋದು ಅಂತ ಏನಾದ್ರೂ ಆ, ನಿಮ್ಗೆ ವಿಡಿಯೋ ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ತೋರಿಸ್ತೇನೆ. ಇನ್ನು ಇದು ಸಂಜೆ ಹಂಗೆ ಪೂಜೆ ಎಲ್ಲ ಮುಗ್ದಿತ್ತು.
ನೈಟ್ ಬಂದು ಒಂದು ಬರ್ಡೇ ಪಾರ್ಟಿ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗೋಣ ಅಂತ ಅನ್ಬಿಟ್ಟು ರೆಡಿ ಆಗಿದ್ದೆ. ಆ, ನಾನು, ನಮ್ಮನೆಯವರು, ನನ್ನ ಮಗಳು, ನಮ್ಮನೆಯವರ ಫ್ರೆಂಡ್ ಮಗುದು ಬರ್ಡೇ ಇತ್ತು. ವಿಡಿಯೋಸ್ ಏನು ಮಾಡ್ಲಿಲ್ಲ, ಯಾಕೆಂದ್ರೆ ಬೇಗನೆ ಹೊರಟಿದ್ದು, ಹೋಗೋ ಗ್ಯಾರಂಟಿ ಇರ್ಲಿಲ್ಲ ಏನು ಕೂಡ. ಆ, ತುಂಬಾ ಕ್ಯೂಟ್ ಆಗಿದ್ದ. ಆ ಪಾಪ ಅವನ್ಗೂ ಅಲ್ಲಿ ಶೆಕೆ ಆಗ್ತಿತ್ತಲ್ಲ, ತುಂಬಾ ಜೋರಾಗಿ ಕೂಗ್ತಾ ಇದ್ದ, ಅಳ್ತಾ ಇದ್ದ ಅಲ್ಲಿ. ಆ ಇದು ಅವರ ವೈಫು ಮತ್ತೆ ನಮ್ಮ ಮನೆಯವರ ಫ್ರೆಂಡು ಪುನೀತ್ ಅಣ್ಣ ಅಂತ ಅವರು ಕೂಡ. ಆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರೆಲ್ಲ ಏನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you.